ಹೋಗಿ ಬಂದು ಊಟ ಮಾಡಿ ರೆಡಿಯಾಗಿದ್ವಿ, ಸುಸ್ತಾಗಿದ್ವಿ. ನಮ್ಮ ಮನೆಯವರು ಸ್ವಲ್ಪ ಟಯರ್ಡ್ ಆಗಿದ್ರು, ಸ್ವಲ್ಪ ಹುಷಾರಿರ್ಲಿಲ್ಲ. ಊಟ ಮಾಡಿ ಅವ್ರು ಮಲಗಿದ್ರು. ನಾನು ನಮ್ಮ ಅತ್ತೆ ಅವ್ರು ಊಟ ಮಾಡಲಿಲ್ಲ. ನಾನು ನಮ್ಮ ಅತ್ತೆ ಸ್ವಲ್ಪ ಊಟ ಮಾಡಿದ್ವಿ. ಊಟ ಮಾಡಿ ಒಂದು ಸ್ವಲ್ಪ ತಿಳಿ ಸಾಂಬಾರು ಊಟ ಮಾಡಿ ಮಲಗೋಣ ಅಂತೇಳಿ ಸೀದಾ ನಾನು ಹೋದೆ, ಮಲ್ಕೊಂಡೆ. ಅಷ್ಟೊತ್ತಿಗೆ ನನ್ನ ಮನೆಯವರು ಬಂದು ಮಲ್ಕೊಂಡು ಮಲ್ಲಿಗೆ ಆಯಿತು. ನಮ್ಮ ಅತ್ತೆ ಕೂತ್ಕೊಂಡು ಎರಡು ಆಯಿತು. ಆಮೇಲೆ ಸೀದಾ ಬೈಕ್ ಬಂತು. ಬೈಕ್ ಬಂದ ತಕ್ಷಣನೇ ಕರೆದು ಬಿಟ್ಟು ನನಗೆ ಅವರು ಮಗು ಕರೀತು, ಮಮ್ಮಿ ಅಂತ. ಈಗ ಯಾಕೆ ಬಂದೆ ಇಷ್ಟೊತ್ತಿಗೆ? ಇಲ್ಲ, ರಜೆ ಇದೆ ಬಂದೆ, ಬೆಳಿಗ್ಗೆ ಬರ್ಬೋದಾಗಿತ್ತಲ್ಲ. ಅದಾದ ತಕ್ಷಣನೇ ನಮ್ಮ ಮಗು ಇಲ್ಲ ರಜೆ ಇದೆ ಬಂದೆ ಹಂಗಂದ ತಕ್ಷಣನೇ ಇವನು ಇಲ್ಲ 4 ದಿವಸ ರಜೆ ಇದೆ, ನೀವು ಇಲ್ಲೇ ಇರಲಿ ಇವರು, ಆಮೇಲೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ದ. ಆಯಿತು. ಸ್ವಾತಿ ಎಲ್ಲಿ ಅಂತ ಕೇಳ್ದ. ಸ್ವಾತಿ ನಿಮ್ಗೆ ಗೊತ್ತಿಲ್ವಾ, ಅವಳು ಉಡುಪಿಲಿರೋದು ನಿಮ್ಗೆ ಗೊತ್ತಿಲ್ವಾ, ನೀವು ಹೋಗಿದ್ದೆಲ್ಲ? ಹೌದಾ, ಸರಿ, ನೀವೇ ಎಲ್ಲ ಸಪೋರ್ಟ್ ಮಾಡಿ ಕಳಿಸಿರೋದು, ನಿಮ್ಮದೇ ಎಲ್ಲ ಸಪೋರ್ಟು ಅಂತ. ಹಂಗಂದ ತಕ್ಷಣ ನಾವೇನು ಸಪೋರ್ಟ್ ಮಾಡಿಲ್ಲ, ನೀನು ಅವಳನ್ನ ಕರ್ಕೊಂಡು ಹೋಗು ಅಂತಂದು. ಹೋಗಿ ಅಲ್ಲಿ ಹೋಗಿ ಕೇಳು ಅವಳನ್ನ, ಆಮೇಲೆ ನೀನು ಅವಳನ್ನ ಕರ್ಕೊಂಡು ಹೋಗು, ಇಲ್ಲ ಕೋರ್ಟ್ ಇದೆ ಅದ್ರಲ್ಲಿ ನೀನು ಮಾತಾಡ್ಕೊ ನೋಡ್ಕೊ ಅಂತ. ಹಂಗಂದ ತಕ್ಷಣನೇ ಸೀದಾ ಪಟ್ಟ ಅಂತ ನಮ್ಮ ಅತ್ತೆ ಹೊಡೆದ. ಅತ್ತೆ ಹೊಡೆದ ತಕ್ಷಣ ಮಗು ಹೊಡೆದ. ಆಮೇಲೆ ನಮ್ಮ ಮನೆಯವ್ರು ಮಲಗಿದವರು ಇಂಥ ಪಟಾಕಿ ಸೌಂಡ್ ಆದಂಗೆ ಆಯ್ತಲ್ಲ, ಸೀದಾ ಎದ್ದು ಹೋದ್ರು. ಎದ್ದು ಹೋದ ತಕ್ಷಣ ನಮ್ಮ ಮನೆಯವರು ಅಷ್ಟೊತ್ತಿಗೆ ನಾನು ಹೋದೆ. ಅಷ್ಟೊತ್ತಿಗೆ ನನಗೂ ಹೊಡಿಬೇಕು, ಎಲ್ಲಿ ಹೊಡೆಯಂತ ಹೊಡೆದ, ಅದೆಲ್ಲ ಮಿಸ್ ಆಯ್ತು. ನಾನು ಜೀವದಿಂದ ಕಾರ್ಯ ಆದಷ್ಟು ಎಲ್ಲರೂ ಮುಗಿಸ್ಬೇಕು. ಅಂದರೆ ಒಂದು 5 ನಿಮಿಷ ಇದೇ ಕಾಲ್ ತಗೊಂಡು ನಮ್ಮ ಮನೆಯವರಿಗೆ ಒಂದು ಚೆಂಬಲ್ಲಿ ನೀರು ಕುಡಿಸ್ಬೇಕು.
ಇವ್ರದ್ದು ಯಾವಾಗಲೂ ಗಲಾಟೆ ನಡೀತಾ ಇತ್ತಾ ಸರ್?
ಸರ್, ಗಲಾಟೆ ಮುಂಚೆ ನಡೀತಾ ಇತ್ತು ಸರ್. ಇವಾಗ ಅಂದರೆ ಅವಳ ಪಾಡಿಗೆ ಅವಳಿಗೆ 2 ವರ್ಷದಿಂದ ಅವಳ ಪಾಡಿಗೆ ಅವಳು ದೂರ ಇದ್ಲು, ಇವನ ಪಾಡಿಗೆ ಇವನಿದ್ದ. ಹತ್ರ ಇವ್ರ ಹತ್ರ ಇವನು ಫೋನ್ ಮಾಡಿಸೋದೆಲ್ಲ ಮಾಡ್ತಾ ಇದ್ದ. ನನಗೆ ಗೊತ್ತಿಲ್ಲಪ್ಪ, ನೀನು ಫ್ಯಾಮಿಲಿ ನಾನು ಮಾಮೂಲಿ ಯಾವಾಗ ತಿಂಗಳಿಗೆ 15 ದಿವಸ ಹೋಗ್ತಿದ್ದೆ, 15 ದಿವಸ ಉಳಿತಿದ್ದೆ. ನಮ್ಮ ಜೀವನ ನಮ್ಮ ಪಾಡಿಗೆ ಅವರು ಇಲ್ಲೇ ಇರು ಒಂದೊಂದು ಟೈಮ್ ಹೇಳೋರು, ಕೆಲಸ ಇರುತ್ತೆ ಇಲ್ಲೇ ಇರು, ನಾಳೆ ಇದ್ದು ಹೋಗು ಅಂತ. ಇರ್ತಿರ್ಲಿಲ್ಲ. ಈ ಥರ ಆಯ್ತು ಜೀವನ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.